ನಮ್ಮ ತಂದೆಯವರಾದ ದಿವಂಗತ ಅಬ್ದುಲ್ ಶೇಖ್ ಅವರ ಸ್ಮರಣಾರ್ಥ ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಸಮವಸ್ತ್ರ ಮತ್ತು ಪಟ್ಟಿ-ಪೆನ್ನು ವಿತರಿಸುವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ತಮ್ಮ ಆಶ್ರಯದಲ್ಲಿ ನಡೆಸಿ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವ ಪಿಎಂ ಸಮಾಜ ಸೇವಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹಾರ್ದಿಕ ವಂದನೆಗಳು. ನಮ್ಮ ತಂದೆಯವರು ಅತೀವ ಬಡತನದಲ್ಲಿಯೂ ತಮ್ಮ ಎಲ್ಲ ಮಕ್ಕಳಿಗೆ ಆದಷ್ಟು ಉತ್ತಮ ಶಿಕ್ಷಣವನ್ನು ಕೊಡಲು ಪ್ರಯಾಸ ಪಟ್ಟವರು. ಅವರು ಸಹ ಇದೇ ಶಾಲೆಯಲ್ಲಿ ಕಲಿತವರು. ತಾನು ಕಲಿತ ಶಾಲೆ ಮತ್ತು ಶಿಕ್ಷಕರನ್ನು ತುಂಬಾ ಆದರದಿಂದ ಕಂಡು ತನ್ನ ಮಕ್ಕಳ ಶಿಕ್ಷಣದ ಬಗ್ಗೆ ತುಂಬಾ ಕಾಳಜಿ ಇಟ್ಟು ಶಿಕ್ಷಕರ ಜೊತೆಗೆ ಸ್ಪಂದಿಸಿದ ಅವರ ದೂರದೃಷ್ಟಿ ಈಗೂ ನಮಗೆಲ್ಲರಿಗೂ ಮಾದರಿಯಾಗಿದೆ. ಇಂದಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀಯುತ ಮುಳುಗುಂದ್ ಸರ್ ಆಗ 80ರ ದಶಕದಲ್ಲಿ ಅಂಕೋಲೆಗೆ ಬಂದು ಇದೇ ಪಿಎಂ ಹೈಸ್ಕೂಲಿನಲ್ಲಿ ಹಿಂದಿ ಶಿಕ್ಷಕರಾಗಿ ತಮ್ಮ ಸೇವೆಯನ್ನು ಆರಂಭಿಸಿದವರು. ಶ್ರೀಯುತರ ಸರಳ ಸ್ವಭಾವ ಮತ್ತು ಒಳ್ಳೆಯ ಗುಣಗಳಿಂದ ನನ್ನ ತಂದೆಯವರು ಸಹ ಇವರನ್ನು ತುಂಬಾ ನೆಚ್ಚಿಕೊಂಡಿದ್ದರು. ನನಗೂ ಇದೇ ಶಾಲೆಯಲ್ಲಿ ಹಿಂದಿ ಪಾಠಗಳನ್ನು ಕಲಿಸಿದ ಓರ್ವ ಉನ್ನತ ಶಿಕ್ಷಕರು. ಇಂತಹ ಒಬ್ಬ ವ್ಯಕ್ತಿಯ ಶುಭ ಹಸ್ತದಿಂದ ಇಂದು ಅರ್ಹ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳು ಸಿಗುತ್ತಿರುವುದು ಮತ್ತು ಪಿಎಂ ಸಮಾಜ ಸೇವಾ ಘಟಕದ ವತಿಯಿಂದ ಶ್ರೀಯುತ ಮುಳುಗುಂದ್ ಸರ್ ಅವರನ್ನು ಸತ್ಕರಿಸುತ್ತಿರುವುದು ತುಂಬಾ ಸ್ತುತ್ಯಾರ್ಹ ಅನಿಸುತ್ತಿದೆ. ದೇವರು ಅವರ ಆರೋಗ್ಯ, ಆಯುಷ್ಯ ಮತ್ತು ಕುಟುಂಬದ ಎಲ್ಲರಿಗೂ ನೆಮ್ಮದಿಯ ಬದುಕನ್ನು ನೀಡಲಿ ಎಂದು ಮನದಾಳದಿಂದ ಪ್ರಾರ್ಥಿಸುತ್ತೇನೆ. ಮುದ್ದು ವಿದ್ಯಾರ್ಥಿಗಳೇ, ನಿಮ್ಮ ಈ ಕಲಿಯುವ ಹಂತದಲ್ಲಿ ಆದಷ್ಟು ಒಳ್ಳೆಯ ಶಿಕ್ಷಣ ಪಡೆದು ಮುಂದೆ ಹೋಗಿ ತಮ್ಮ ಪಾಲಕರಿಗೆ, ಶಿಕ್ಷಕರಿಗೆ ಮತ್ತು ಜ್ಞಾನ ನೀಡಿದ ನಮ್ಮ ಈ ಶಾಲೆ ಹೆಮ್ಮೆ ಪಡುವಂತಹ ಕೆಲಸಗಳು ನಿಮ್ಮಿಂದ ಆಗಲಿ ಎಂದು ತುಂಬಾ ಹೃದಯದಿಂದ ಹಾರೈಸಿ ಆಶೀರ್ವದಿಸುತ್ತೇನೆ. ಕೊನೆಯದಾಗಿ, ನನಗೆ ಸದಾ ಗೌರವ ಕೊಟ್ಟು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನನ್ನ ಅನುಪಸ್ಥಿತಿಯಲ್ಲಿಯೂ ನಡೆಸಿಕೊಂಡು ಹೋಗುತ್ತಿರುವ ಹಾಗೂ ನನ್ನನ್ನು ಕಲಿಸಿ ಬೆಳೆಸಿದ ಈ ಅತ್ಯುತ್ತಮ ಶಾಲೆಯ ಹೆಡ್ ಮಾಸ್ಟರ್ ಚಂದ್ರಶೇಖರ್ ಸರ್, ಶಾಲೆಯ ಇತರ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳಿಗೂ ಹಾಗೂ ಆತ್ಮೀಯ ತಾಂಡೇಲ್ ಸರ್ ಅವರಿಗೆ ತುಂಬಾ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ರಫೀಕ್ ಶೇಖ್, ಜೆಡ್ಡಾಹ್, ಸೌದಿ ಅರೇಬಿಯಾ, 7 ಆಗಸ್ಟ್ 2024. ಈ ರೀತಿಯಾದಂತ ಶುಭ ಸಂದೇಶವನ್ನು ನೀಡಿರ್ತಕ್ಕಂಥ ರಫೀಕ್ ಶೇಖ್ ರವರಿಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಸಹೋದ್ಯೋಗಿಗಳ ಪರವಾಗಿ ಆತ್ಮೀಯವಾದಂತ ಧನ್ಯವಾದ ಮತ್ತು ಅಭಿನಂದನೆಯನ್ನು ಸಲ್ಲಿಸಿ ಅವರಿಗೆ ಅಲ್ಲಾ ದೇವರು ಮತ್ತು ಸಕಲ ದೇವರು, ಎಲ್ಲ ಧರ್ಮದ ದೇವರಿಗೆ ಅವರು ಒಳ್ಳೆಯ ಆರೋಗ್ಯ ನೀಡಲಿ ಅಂತೇಳಿ ನಾವು ಅವರಿಗೆ ಚಪ್ಪಾಳೆ ತಟ್ಟುವುದರ ಮೂಲಕ ಗೌರವಿಸೋಣ.
ಆ ಒಂದು ದಿಶೆಯಲ್ಲಿ ಇಂಥ ರಫೀಕ್ ಶೇಖ್ ಅನ್ನುವಂಥ ದಾನಿಗಳು ಇವತ್ತು ಹುಟ್ಟಿ ಬರಬೇಕಾಗಿದೆ. ಯಾಕಂತಂದ್ರೆ ನಿಮಗೆ ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳ್ತೇನೆ. ಏನು ಅಂತಂದ್ರೆ, ದೇಸಾಯಿಯವರಾಗಲಿ ಗೌರ್ಮೆಂಟ್ ಆಗಲಿ ಶಾಲೆಯನ್ನು ಸ್ಥಾಪಿಸಿದೆ, ಆದರೆ ಈ ಶಾಲೆಗಳು ಸತತವಾಗಿ ಇನ್ನೂ ಸಾವಿರಾರು ವರ್ಷಗಳವರೆಗೆ ನಡ್ಕೊಂಡು ಹೋಗಬೇಕಾಗಿದೆ. ಆ ಒಂದು ದಿಶೆಯಲ್ಲಿ ಇವತ್ತು ಪಾಲಕರಾದವರು ಕೂಡ ಶಾಲೆಗೆ ದಾನವನ್ನು ಮಾಡಬೇಕು, ಸಹಾಯವನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಅಪೇಕ್ಷೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮಗೆ ನಾನು ಹೇಳಿಕೊಳ್ಳೋದಿಷ್ಟೇ, ನೀವು ಕೂಡ ರಫೀಕ್ ಶೇಖರ್ ಹಾಗೆ ಅವರಂತೆಯೇ ಬಾಳಿ ಬೆಳಕಬೇಕು, ಬದುಕಬೇಕು ಅನ್ನುವಂಥದ್ದು ನಮ್ಮ ಆಸೆ. ಯಾಕಂತಂದ್ರೆ ಬಡ ವಿದ್ಯಾರ್ಥಿಗಳ ಪಟ್ಟಿಯನ್ನು ಅವರು ಕೊಡ್ತಾ ಇದ್ದಾರೆ ನಿಮಗೆ. ಅಂದ್ರೆ ರಫೀಕ್ ಶೇಖರು ಎಂಥ ವ್ಯಕ್ತಿತ್ವ ಅಂದ್ರೆ, ಈ ಶಾಲೆಯಲ್ಲಿ ಅವರು ಬಹಳ ಅತ್ಯುತ್ತಮ ವಿದ್ಯಾರ್ಥಿಯಾಗಿದ್ದರು. ಈ ನಿಮ್ಮ ಶಾಲೆ ಎದುರಿಗೆ ಒಂದು ಅಬ್ದುಲ್ಲಾ ಕಾಂಪ್ಲೆಕ್ಸ್ ಅಂತಿದೆ, ಅಲ್ಲಿ ಅವ್ರದ್ದೊಂದು ಕ್ಯಾಂಟೀನ್ ಇತ್ತು. ನಾವು ಮೂರ್ನಾಲ್ಕು ಜನ ಶಿಕ್ಷಕರಲ್ಲಿ ಚಹಾ ಕುಡಿಲಿಕ್ಕೆ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಅವರ ತಂದೆಯವರ ಪರಿಚಯ ನನಗೆ ಆಯಿತು. ಬಹಳ ಆತ್ಮೀಯರಾಗಿ ಹಚ್ಕೊಂಡ್ರು, ಚಹಾ ಕುಡಿಲಿಕ್ಕೆ ಕೊಡ್ತಾ ಇದ್ರು. ಎಷ್ಟೋ ಸಲ ಬಿಲ್ಲು ಕೂಡ ತಗೋತಾ ಇರಲಿಲ್ಲ. ಅಷ್ಟೊಂದು ಒಳ್ಳೆಯ ಅತ್ಯುತ್ತಮವಾದಂಥ ಒಬ್ಬ ತಂದೆಯನ್ನು ಪಡೆದಿದ್ರು ಅವರು ರಫೀಕ್ ಶೇಖ್. ಮತ್ತೊಂದು ಹೇಳ್ತೇನೆ ನಿಮಗೆ, ರಫೀಕ್ ಶೇಖರ್ ಅವರ ಜೊತೆಯಲ್ಲಿ ಅವರಿಬ್ಬರು ಮತ್ತೆ ಸಹೋದರಿದ್ರು. ನೌಶಾದ್ ಶೇಖ್ ಅಂತ ಎರಡನೇದವರು, ಅವನು ಬಹಳ ಅತ್ಯುತ್ತಮ ವಿದ್ಯಾರ್ಥಿಯಾಗಿದ್ದ, ಬಹಳ ಇಂಟೆಲಿಜೆಂಟ್. ಅವ್ರಿಗೆ ಅಭ್ಯಾಸ ಬಿಟ್ಟರೆ ಬೇರೆ ಯಾವುದು ವಿಚಾರ ಇರ್ತಿರ್ಲಿಲ್ಲ. ಸತಿ ಯಾವಾಗಲೂ ಪರೀಕ್ಷೆಯಲ್ಲಿ ನಂಬರ್ 1, ಫಸ್ಟ್ ಅಥವಾ ಸೆಕೆಂಡ್ ಬರಬೇಕು, ಆ ರೀತಿಯಲ್ಲಿ ಒಳ್ಳೆ ಅತ್ಯುತ್ತಮವಾಗಿ ಅಭ್ಯಾಸ ಮಾಡಿದವರು. ಇನ್ನೂ ಮತ್ತೊಬ್ಬ ಸಹೋದರಿದ್ದ, ಅವನ ಹೆಸರು ಫೈರೋಜ್ ಶೇಖ್ ಅಂತ. ಈ ಮೂವರು ನನ್ನ ಕ್ಲಾಸ್ನಲ್ಲಿದ್ದರು. ಅದು ಏನು ಋಣ ಬಂದೋ ಏನೋ, ನನ್ನನ್ನು ಭಾಳ ಹಚ್ಕೊಂಡಿದ್ರು ಅವರು. ರಫೀಕ್ ಶೇಖರು ತುಂಬ ಆಶ್ಚರ್ಯ ಅಂತಂದರೆ, ಈ ನಾನು ಗ್ಯಾದರಿಂಗ್ ಕಮಿಟಿ ಕೆಲಸ ನಾನೇ ಮಾಡ್ತಾ ಇದ್ದೆ.
ಶಾಲೆಯಲ್ಲಿ ಇರಬೇಕಾಗಿದ್ದರೆ ಗ್ಯಾದರಿಂಗ್ ಕಮಿಟಿಯನ್ನು ನನ್ನ ಒಂದು ಕೊಟ್ಟಿದ್ರು, ಇನ್ನೊಬ್ಬರು ಪದ್ಮನಾಭ ಅಂತಿದ್ರು. ಆ ಒಂದು ಸಂದರ್ಭದಲ್ಲಿ ರಫೀಕ್ ಶೇಖರು ಬಂದು ಕೇಳ್ತಾ ಇದ್ರು ಅವರಿಗೆ ಬಹುಮಾನಗಳು, ಸರ್ ಹೇಗಾಗಿದೆ ನಂದು, ಚೆನ್ನಾಗಾಗಿದೆ. ಯಾಕಂದರೆ ಭಾಳಷ್ಟು ಬಹುಮಾನವನ್ನು ಅವರು ಬಾಚ್ಕೋತಾ ಇದ್ರು ಗ್ಯಾದರಿಂಗ್ ಸಂದರ್ಭದಲ್ಲಿ. ಈ ಗ್ಯಾದರಿಂಗು ಬರೀ ಬಟ್ಟೆ ಬಟ್ಟೆ ಇದ್ರೆ ಅಷ್ಟಲ್ಲ, ಉಳಿದ ಎಲ್ಲ ಆಟೋಟ ಸ್ಪರ್ಧೆಗಳಲ್ಲಿ ಕೂಡ ಅವರು ಒಳ್ಳೆಯ ಬಹುಮಾನವನ್ನು ಪಡೀತಾ ಇದ್ರು. ಒಬ್ಬ ಆದರ್ಶ ವಿದ್ಯಾರ್ಥಿಯಾಗಿದ್ದರು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ರಫೀಕ್ ಶೇಖರು ಬಹಳ ತುಂಬ ಮೃದು ಸ್ವಭಾವದವರು. ಯಾಕಂದರೆ ವಿದ್ಯಾರ್ಥಿಗಳಾದವರು ಯಾವಾಗಲೂ ಅವನಿಗೆ ವಿನಯವೇ ಭೂಷಣ. ಹಾಗಾಗಿ ಅವರು ಒಳ್ಳೆ ಅತ್ಯುತ್ತಮ ವಿನಯ ಭೂಷಣ ಆಗಿದ್ರು ಅಂತ ಹೇಳ್ತೇನೆ. ಬಹುಶಃ ರಫೀಕ್ ಶೇಖರ್ ಅವರು ಕಂಡಿರ್ತಕ್ಕಂಥ ಒಂದು ಒಳ್ಳೆ ಮಹತ್ವದ ಒಂದು ವಿಚಾರ ನಾನು ನಿಮಗೆ ಹೇಳ್ತೇನೆ. ಏನು ಅಂತಂದರೆ, ಒಬ್ಬ ವೆಸ್ಟರ್ನ್ ಎಜುಕೇಷನಿಸ್ಟ್ ಅಂದರೆ ಪಾಶ್ಚಾತ್ಯ ಶಿಕ್ಷಣ ತಜ್ಞ ಒಂದು ಮಾತು ಹೇಳ್ತಾನೆ. ಅವನು ಏನು ಹೇಳ್ತಾನೆ ಅಂತಂದರೆ, one who does not like his school, he does not like his country. One who does not like his school, he does not like his country. ಯಾವನು ತನ್ನ ಶಾಲೆಯನ್ನು ಪ್ರೀತಿಸಲಾರನು ಅವನು ದೇಶವನ್ನು ಪ್ರೀತಿಸಲಾರ. ಇದು ಅವರು ಹಚ್ಚಿಕೊಂಡಿದ್ರು. ಆ ಕಾರಣಕ್ಕಾಗಿ ಇವತ್ತು ರಫೀಕ್ ಶೇಖರ್ ಅವರು ಶಾಲೆಯನ್ನು ಮರೀಲಿಲ್ಲ. ಇವತ್ತು ಅಂಕೋಲೆಯಿಂದ ಮುಂಬೈ ಮಹಾನಗರ ಸಾಮಾನ್ಯ ಅಲ್ಲ, ಬಹಳ ದೂರದಲ್ಲಿ ಬೇರೆ ಮಹಾರಾಷ್ಟ್ರ ರಾಜ್ಯದಲ್ಲಿರ್ಬೋದು, ನಿಮ್ಗೆ ಗೊತ್ತಾಗ್ತದೆ.
Sir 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 ಸೌದಿ ಅರೇಬಿಯಾ ಜದ್ದಾದಲ್ಲಿದ್ದಾರೆ ಸರ್.
ಅಲ್ಲಿ ಇದ್ದುಕೊಂಡು ಇವತ್ತು ಅವರು ನಿಮಗೆ
ಸೌದಿ ಅರೇಬಿಯಾ ಜದ್ದಾದಲ್ಲಿ.
ಅಲ್ಲಿದ್ದಾರೆ. ಹೌದು, ಅಲ್ಲಿದ್ದ ನೋಡಿ ಸೌದಿಯಲ್ಲಿ ಹೋಗಿದ್ದಾರೆ. ಅಂದ್ರೆ ಅಲ್ಲಿ ಇದ್ದುಕೊಂಡು ಇಲ್ಲಿ ಏನು ಮಾಡಬೇಕಾಗಿತ್ತು, ತನ್ನ ಊರನ್ನು ಮರೀಲಿಲ್ಲ. ಅದಕ್ಕೆ ಮಹಾನುಭಾವರು ಹೇಳ್ತಾರ, ಹಡೆದ ತಾಯಿ ನಮ್ಮನ್ನು ಹೆತ್ತ ತಾಯಿ ಮತ್ತು ಹುಟ್ಟಿದ ಊರು ಇವು ಯಾವಾಗಲೂ ಶಾಶ್ವತ, ಯಾರು ಮರಿಬಾರದು. ಹಡೆದ ತಾಯಿ ಹುಟ್ಟಿದ ಭೂಮಿ ಎರಡು ಸ್ವರ್ಗಕ್ಕಿಂತ ಮಿಗಿಲಾದವುಗಳು ಅಂತ ಹೇಳ್ತಾರೆ. ಯಾವ ಕಾಲಕ್ಕೂ ಮರೀದಿಲ್ಲ ಅಂದ್ರು. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ನಮ್ಮ ಆಶ್ಚರ್ಯ ಅನಿಸ್ತಾ ಇದೆ. ನಾನು ಇಲ್ಲಿ ಮುಂದೆ ಬಂದು ನಿಂತಿದ್ದೇನೆ, ಇದಕ್ಕೆ ಕಾರಣ ಏನು ಅಂತಂದ್ರೆ ರಾಘವೇಂದ್ರ ಮಾಲಿಯವರು ಮತ್ತು ಜಿ.ಆರ್. ತಾಂಡೆ. ನೀವು ಅನಿಸ್ಬೋದು ಹೆಂಗ್ರಿ ಅಂತ. ಯಾಕಂದ್ರೆ ಇಂದು 13 ವರ್ಷಗಳ ಹಿಂದೆ ನಾನು ರಿಟೈರ್ ಆಗಿದ್ದೆ ಈ ಶಾಲೆಯಲ್ಲಿ. 13 ವರ್ಷಗಳ ಹಿಂದೆ ರಿಟೈರ್ ಆಗಿ ನಾನು ಊರಿಗೆ ಹೋಗ್ತಾ ಇದ್ದೆ, ಗಂಟು ಮೂಟೆ ಕಟ್ತಾ ಇದ್ದೆ. ಅವಾಗ ಇವರು ಬಂದರು, ಏನ್ ಮಾಡ್ತೀರಿ ಅಂದ್ರು, ಊರಿಗೆ ಹೋಗ್ತೀವಿ. ಯಾಕೆ ನಾವಿಲ್ಲಲ್ಲ ಇಲ್ಲೇನು, ನೀವು ಯಾಕೆ ಊರಿಗೆ ಹೋಗ್ಬೇಕು, ನೀವು ನಾವು ನಿಮ್ಮ ಮಕ್ಕಳೆಲ್ಲ ಅಂದ್ರು. ಕಣ್ಣಾಗ ನೀರು ಬಂತು. ನಾವು ನಿಮ್ಮ ಮಕ್ಕಳು ಹೌದಲ್ಲ ಅಂದಾಗ ಕಣ್ಣಾಗ ನೀರು ಬಂತು. ನನಗೆ ಏನು ಮಾತಾಡ್ಲಿಕ್ಕೆ ಆಗಲಿಲ್ಲ. ಮನೆ ಹತ್ರ ಬಂದ್ಕೊಂಡು ಒಂದು ಸ್ವಲ್ಪ ಲೇಟ್ ಆಗಿದ್ರೆ ನಾವು ಆಗಲೇ ಹೋಗಿರ್ತಿದ್ವಿ, ನಾನು ಈ ಫಂಕ್ಷನ್ಗೆ ಬರ್ತಿದ್ದಿಲ್ಲ, ನನಗೆ ಅನುಕೂಲ ಮಾಡ್ತೋಗಿತ್ತು, ಹೆಚ್ಚು ಕಡಿಮೆ ನನಗೆ ವಿಚಾರಣೆ ಗೊತ್ತಿರಲಿಲ್ಲ. ಆ ಒಂದು ಸಂದರ್ಭದನ್ನು ಉಳಿಸಿಕೊಂಡವರು ಜಿ.ಆರ್. ತಾಂಡೇಲ್ರವರು ಮತ್ತು ರಾಘವೇಂದ್ರ ಮಾಲೆಯವರು. ಹಾಗಾಗಿ ಇವತ್ತು ಅವರು ಇದಕ್ಕೆ ಕಾರಣ ಆಗಿದ್ದಾರೆ. ಅವರನ್ನು ನಾನು ಕೂಡ ಮರೀಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಇಲ್ಲಿ ಇನ್ನೊಂದು ಮಹತ್ವದ ವಿಚಾರ ಅಂತಂದರೆ, an essential thing in life is not conquering but fighting well.
An essential thing in life is not conquering but fighting well. ಮನುಷ್ಯ ವಿದ್ಯಾರ್ಥಿಗಳೇ, ನಿಮಗೆ ಕೊನೆಯದಾಗಿ ನಾನು ಹೇಳ್ತಾ ಇದ್ದೇನೆ, ಭಾಳ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ, ಬೇಡ ಈಗ. ಯಾಕಂದರೆ ನೀವು ಇನ್ನೂ ಕ್ಲಾಸ್ ಹೋಗುದಿದೆ, ಅಲ್ಲಿ ಭಾಳಷ್ಟಿದೆ. ಒಂದು ಆದರ್ಶವನ್ನು ನೀವು ಮೈಗೂಡಿಸ್ಬೇಕು ಜೀವನದಲ್ಲಿ. ಮತ್ತು ವಿದ್ಯೆ, ವಿನಯ, ಯಾವಾಗಲೂ ವಿದ್ಯೆ ಪಡೆಯುವವನು ವಿನಯಶಾಲಿಯಾಗಿರಬೇಕು. ಇಲ್ಲಿ ಭಾಳ ಮುಖ್ಯವಾದ ವಿಚಾರ ಏನು ಅಂತಂದರೆ, ಜೀವನದಲ್ಲಿ ಗೆಲ್ಲುವುದು ಗೆಲ್ಲುವುದು ಯಾವುದೂ ಇಲ್ಲ, ಕೊನೆಯವರೆಗೂ ನಾವು ಹೋರಾಡ್ತಾ ಇರುವಂಥದ್ದು. ಇವತ್ತು ಒಂದು ಸ್ಪರ್ಧೆಯಲ್ಲಿ ಗೆದ್ದಿದ್ರೆ ಮತ್ತಾದ್ರೆ ಮುಂದಿನ ಸ್ಪರ್ಧೆಗೆ ಹೋಗಬೇಕಾಗ್ತದೆ, ತಯಾರಿ ಮಾಡಬೇಕಾಗ್ತದೆ, ಅದು ಯಾವಾಗಲೂ ಇರುವುದೇ. ಅದಕ್ಕೆ ಆ ಒಬ್ಬ ವೆಸ್ಟರ್ನ್ ಎಜುಕೇಷನಿಸ್ಟ್ ಹೇಳ್ತಾನೆ, an essential thing in life is not conquering but fighting well. ಇನ್ನು ಈ ಒಂದು ಸಂದರ್ಭದಲ್ಲಿ ನನಗೆ ಇವತ್ತು ನೀವು ಸನ್ಮಾನ ಮಾಡಿದ್ರಿ. ನಾನು ಶಾರ್ಟಾಗಿ ಭಾಳಷ್ಟು ಹೇಳಲಿಕ್ಕೆ ಹೋಗುದಿಲ್ಲ, ಕಟ್ ಮಾಡಿಬಿಟ್ಟೆ, ಅದೆಲ್ಲ ಆಗುವುದಿಲ್ಲ. ಏನು ಅಂತಂದರೆ, ಈ ಸಮಾರಂಭದಲ್ಲಿ ನನ್ನನ್ನು ಸ್ಮರಿಸಿದ್ರಿ, ನನ್ನನ್ನು ಇವತ್ತು ಸನ್ಮಾನಿಸಿದ್ರಿ. ನಾನು ಶಾಲೆಯಲ್ಲಿ ಮನೆಯಲ್ಲಿ ನೀನು ಹೇಳ್ತಾ ಇದ್ದೆ, ನಾಳೆ ಶಾಲೆಗೆ ಹೋಗ್ಬೇಕು, ಸನ್ಮಾನ. ನಿಮ್ಗೆ ಎಂಥ ಸನ್ಮಾನ ರೀ, ಇಷ್ಟೆಲ್ಲ ವಯಸ್ಸಾಯಿತು, ಈಗ ಎಷ್ಟೋ ವರ್ಷ ಆಗಿದೆ ನೀವು ರಿಟೈರ್ ಆಗಿ, ನಿಮ್ಗೆ ಏನು ಸಾಧನೆ ಮಾಡಿರಿ ನೀವು ಸನ್ಮಾನ ಮಾಡಲಿಕ್ಕೆ ಅಂತ ನಮ್ಮ ಮನೆಯವರು ಕೇಳ್ತಾ ಇದ್ರು. ನನಗೆ ಆಶ್ಚರ್ಯ ಅನಿಸ್ತು, ಇದು ನೀವು ಯಾವಾಗಲೂ ರಿಟೈರ್ ಆದವರು ಈಗ ನಿಮ್ಗೆ ಸನ್ಮಾನ ಅಂತ ಹೇಳ್ತಾ ಇದ್ದೀರಿ, ಸರ್ವೀಸ್ನಾಗಿದ್ದವರಾದರೂ ಕರೆದು ಅಲ್ಲ ಏನೋ ಮಾಡಿದ್ದಾರೆ, ಸನ್ಮಾನ ಮಾಡ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ, ಓಕೆ. ಆದರೆ ನೀವು ರಿಟೈರ್ ಆಗಿ ಎಷ್ಟೋ ವಯಸ್ಸಾಗಿ ಹೋಯ್ತು, ಈಗ ನಿಮ್ಮನ್ನು ಸನ್ಮಾನ ಮಾಡ್ತಾರೆ ಅಂತ ಹೇಳ್ತಾ ಇದ್ದಿರಲ್ಲ ಏನು? ಇಲ್ಲ, ಆ ಕಡೆಗೆ ಹೇಳಿದೆ, ರಫೀಕ್ ಶೇಖ್ ಅನ್ನುವಂಥ ಒಬ್ಬ ಆದರ್ಶ ವಿದ್ಯಾರ್ಥಿ ನಮ್ಮ ಶಾಲೆಯಲ್ಲಿ.
ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು.
ನನ್ನ ನೆಚ್ಚಿನ ವೀಕ್ಷಕರೇ, ರಾಘವೇಂದ್ರ ಮಹಾಲೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ,
ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು.
ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.
ಕರೆವ ಕೈಗಿಗುದಿದೋ ಕನಸುಗಳ ಹರಕೆ,
ನನ್ನ ನೆಚ್ಚಿನ ವೀಕ್ಷಕರಿಗೆ ರಾಘವೇಂದ್ರ ಮಹಾಲೆ ಯೂಟ್ಯೂಬ್ ಚಾನಲ್ ವತಿಯಿಂದ ವಂದನೆಗಳು.
ಕರೆವ ಕೈಗಿಗುದಿದೋ ಕನಸುಗಳ ಹರಕೆ, ಗುರಿ ತಪ್ಪದೊಮ್ಮಕದ ಬಯಕೆ ಬೆಂಬಲಕ್ಕೆ, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು.
ರಾಘವೇಂದ್ರ ಮಹಾಲೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.
ನಾವು ಹಿಂದೆಗೆವೆವೆ ವೀರ ತರುಣರು ನಾವು, ನಾವು ಹಿಂದೆಗೆವೆವೆ ವೀರ ತರುಣರು ನಾವು, ಒಂದೇ ನೆಗೆತಕ್ಕೆ ನೆಗೆವೆ.